ಇಂತಹ ಸಮಯದಲ್ಲಿ ಎಲ್ಲರೂ ಜತೆಯಾಗಿ ನಿಂತು ನಮ್ಮ ಕರ್ನಾಟಕಕ್ಕೆ ಹೆಚ್ಚಿನ ಪಾಲು ಕೊಡಿ, ಇಷ್ಟು ಕಡಿಮೆ ಕೊಡ್ಬೇಡಿ ಅಂತ ಕೇಳ್ಬೇಕಾ ಬೇಡವಾ? ಅದನ್ನ ಕೊಡಿ ಅಂತ ನಾವು ಕೇಳಕ್ ಹೋದ್ರೆ ಇವ್ರದೊಂದು ವಿಶಿಷ್ಟವಾದಂತಹ ಒಂದು ಲಾಜಿಕ್ ಇದೆ. ಕಷ್ಟದಲ್ಲಿರೋರ್ಗೆ, ಅಂಗವಿಕಲರಿಗೆ ನಾವು ಸಹಾಯ ಮಾಡಲ್ವಾ? ಇದು ಅದೇ ರೀತಿ ಸಹಾಯ ಮಾಡೋದು ನಮ್ಮ ಕರ್ತವ್ಯ ಅಲ್ವಾ? ನಾವು ಇಲ್ಲಿ ಶೋಷಿತರಾಗ್ಬೇಕಾ? ನಾವು ಇಲ್ಲಿ ಕಡೆಗಣನೆ ಒಳಗಾಗ್ಬೇಕಾ? ಅಥವಾ ನಮಗೆ ವೈಕಲ್ಯ ಬಾಧಿಸ್ಬೇಕಾ? ನಮ್ಮ ಈ ಕಲಬುರಗಿ ಆಗಿರ್ಲಿ, ರಾಯಚೂರು, ಕೊಪ್ಪಳ, ಯಾದಗಿರಿ ಇವರೆಲ್ಲ ಎಷ್ಟು ಕಷ್ಟದಲ್ಲಿದ್ದಾರೆ. ಈ ಜಿಲ್ಲೆಗಳಿಗೆಲ್ಲ ನಾವು ಅನುದಾನಗಳನ್ನು ಕೊಡೋದು ಬೇಡವಾ? ಅಲ್ಲಿ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅದನ್ನೆಲ್ಲ ಮೇಲೆ ತರೋದು ಬೇಡವಾ? ಹೀಗೆ ಮಾಡಿದಾಗ ಇವರು ಇಷ್ಟು ಕೆಟ್ಟದಾಗಿ ನಮ್ಮ ನಡ್ಸ್ಕೊಳ್ತಾ ಇರುವಾಗ ನಮ್ಮ ತೆರಿಗೆ ಹಕ್ಕಿಗೆ ನಮ್ಗೆ ಸಿಗಬೇಕಾಗಿರೋ ಅನುದಾನಕ್ಕೆ ನಾವು ಕೇಳಿದ್ರೆ ಹೇಗೆ ಅದು ತಪ್ಪಾಗಕ್ಕೆ ಸಾಧ್ಯ? ನಮ್ಗೆ ಬೇಕಾಗಿರುವಂತಹ, ನಮ್ಮ ರಾಜ್ಯಕ್ಕೆ ಸಲ್ಬೇಕಾಗಿರುವಂತಹ ಒಂದು ತೆರಿಗೆಯ ಪಾಲು, ನಮ್ಗೆ ಸಿಗಬೇಕಾಗಿರುವಂತಹ ಅನುದಾನದ ಪಾಲನ್ನು ಕೇಳುವಂತಹ ಒಂದು ನ್ಯಾಯಯುತವಾದ ಒಂದು ಹಕ್ಕಿಗೋಸ್ಕರ. ಇದು ನನಗೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿ ಗಾಂಧೀಜಿ ಅವರು ನಮ್ಮ ಮೇಲೆ ಬ್ರಿಟಿಷರು ಹಾಕಿದ್ದಂತಹ ಒಂದು ಉಪ್ಪಿನ ತೆರಿಗೆ ವಿರುದ್ಧ ಯಾವ ರೀತಿಯ ಒಂದು ದಂಡಿ ಸತ್ಯಾಗ್ರಹವನ್ನ ಕೈಗೊಂಡಿದ್ರು, ಅದೇ ರೀತಿಯಾದಂತಹ ಒಂದು ಸತ್ಯಾಗ್ರಹವನ್ನು ಒಂದು ಆರ್ಥಿಕ ಸ್ವಾತಂತ್ರ್ಯಕ್ಕೋಸ್ಕರ, ನಮ್ಮ ರಾಜ್ಯದ ಆರ್ಥಿಕ ವೆಲ್ ಬೀಯಿಂಗ್ಗೋಸ್ಕರ, ಯೋಗಕ್ಷೇಮಕ್ಕೋಸ್ಕರ ಮಾಡ್ತಾ ಇರುವಂತಹ ಒಂದು ಹೋರಾಟ ಅಂತ ಅನಿಸ್ತಾ ಇದೆ. ತುಂಬಾ ಮಂದಿ ಬಿಜೆಪಿಗರು ಹೇಳ್ತಾ ಇದ್ದಾರೆ, ನಮ್ಮ ತೆರಿಗೆನಲ್ಲಿ ನೀವು ಶೋಕಿ ಮಾಡ್ತಾ ಇದ್ದೀರಾ, ದೆಹಲಿಗೆ ಹೋಗ್ತಾ ಇದ್ದೀರಾ ಅಂತ. ನಮಗೆ ತುಂಬಾ ಬೇಜಾರಾಯ್ತು ಇದನ್ನು ಕೇಳಿ. ಯಾಕಂತ ಹೇಳಿದ್ರೆ ನ್ಯಾಯಯುತವಾಗಿ ಯಾವತ್ತೂ ಕೇಳ್ಬೇಕಾಗಿತ್ತು. ಇಪ್ಪತ್ತೈದು ಎಂ ಪಿಗಳಿರೋದು ಇವ್ರ ಕಡೆಯಲ್ಲಿ, ಇವಾಗ ಅದು ಇಪ್ಪತ್ತೇಳು ಆಗ್ಬಿಟ್ಟಿದೆ, ಹೋಗ್ಲಿ ಬಿಡಿ. ಆದ್ರೆ ನಮ್ಮ ರಾಜ್ಯಕ್ಕೆ ಒಂದು ತೆರಿಗೆ ವಿಚಾರ, ನಿಮ್ಗೆ ಒಂದು ಸೂಕ್ಷ್ಮ ವಿಚಾರ ಗೊತ್ತಿದೆ, ಸಣ್ಣ ವಿಚಾರ. ನಾವು ಒಂದು ರೂಪಾಯಿ ಒಕ್ಕೂಟ ಸರ್ಕಾರಕ್ಕೆ ಕೊಟ್ರೆ ನಮಗೆ ಬರುವಂತದ್ದು, ಕರ್ನಾಟಕಕ್ಕೆ ಬರುವಂತದ್ದು ಹದಿಮೂರು ಪಾಯಿಂಟ್ ಒಂಬತ್ತು ಪೈಸೆ. ಅದೇ ಉತ್ತರ ಪ್ರದೇಶಕ್ಕೆ ಮುನ್ನೂರ ಮೂವತ್ಮೂರು ರೂಪಾಯಿ ತಗೊಳ್ತಾರೆ ಅವರು. ಅದೇ ಮಧ್ಯಪ್ರದೇಶಕ್ಕೆ ಇನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಕೊಡ್ತಾರೆ, ಜಾರ್ಖಂಡ್ಗೆ ಮುನ್ನೂರು ರೂಪಾಯಿ ಜಾಸ್ತಿ ಕೊಡ್ತಾರೆ. ಇಷ್ಟೆಲ್ಲ ಕೊಡ್ತಾ ಇದ್ದಾರೆ, ನಮ್ಗೆ ಬರೋದು ಬರೇ ಹದಿಮೂರು ಪೈಸೆ. ಇಂತಹ ಸಮಯದಲ್ಲಿ ಎಲ್ಲರೂ ಜತೆಯಾಗಿ ನಿಂತು ನಮ್ಮ ಕರ್ನಾಟಕಕ್ಕೆ ಹೆಚ್ಚಿನ ಪಾಲು ಕೊಡಿ, ಇಷ್ಟು ಕಡಿಮೆ ಕೊಡ್ಬೇಡಿ ಅಂತ ಕೇಳ್ಬೇಕಾ ಬೇಡವಾ? ಅಥವಾ ಯಾರಾದ್ರೂ ಕೇಳೋದಿದ್ರೆ ಸಪೋರ್ಟ್ ಮಾಡ್ಬೇಕಾ ಬೇಡವಾ? ಓಕೆ, ಸಪೋರ್ಟ್ ಮಾಡಕ್ಕೆ ನಮ್ಗೇನೋ ಅಡ್ಡ ಬರ್ತಾ ಇದೆ, ಬೇರೆನೋ ಅಡ್ಡ ಬರ್ತಾ ಇದೆ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕಾ ಬೇಡವಾ? ಅದು ಬಿಟ್ಟು ಬಾಯಿಗೆ ಬಂದಂಗೆ ಇವ್ರದೆಲ್ಲ ವರಸೆಗಳನ್ನು ನೋಡ್ಬೇಕು. ಆಕ್ಚುಲಿ ಫಸ್ಟ್ ಆಫ್ ಆಲ್ ಏನ್ ಗೊತ್ತಾ, ಫಿಫ್ಟೀನ್ತ್ ಫಿನಾನ್ಸ್ ಕಮಿಷನ್ ಏನಿದೆಯಲ್ಲ ಅದು ಹೇಳಿತ್ತು ಜನಸಂಖ್ಯೆ ಆಧಾರದಲ್ಲಿ ನೀವು ತೆರಿಗೆನ ಹಂಚಬೇಕು ಅಂತ. ಜನಸಂಖ್ಯೆಯ ಆಧಾರದಲ್ಲಿ ನಾವು ತೆರಿಗೆನ ಹಂಚೋದಾದ್ರೆ, ಅಂದ್ರೆ ಈ ಉತ್ತರ ಪ್ರದೇಶ, ಬಿಹಾರ ಇವರೆಲ್ಲ ಏನ್ ಮಾಡಿದ್ರು ಗೊತ್ತಾ, ನಮ್ಗೆ ಜನಸಂಖ್ಯೆ ಒಂದು ನಿಯಂತ್ರಣ ಮಾಡ್ಬೇಕು ಅಂತ ಒಕ್ಕೂಟ ಸರ್ಕಾರದಿಂದ ಏನು ಆದೇಶ ಬಂದಿತ್ತು ನಮ್ಮ ನಮ್ಮ ದೇಶದ ಹಿತಕ್ಕೋಸ್ಕರ ನಾವೆಲ್ಲ ಮರ್ಯಾದೆಯಾಗಿ ಅದನ್ನ ಪಾಲ್ ಪಾಲನೆ ಮಾಡಿದ್ವಪ್ಪ. ಇವರು ಅನಿಯಂತ್ರಿತವಾಗಿ ಜನಸಂಖ್ಯೆಯನ್ನು ಹೆಚ್ಚಿಸ್ತಾನೆ ಹೋದ್ರು. ಇವಾಗ ಅದಕ್ಕೆ ನಾವು ಇವರ ಮಾತು ಕೇಳಿದ್ದಕ್ಕೆ, ಶಿಸ್ತಿನಿಂದ ಬಾಳಿದ್ದಕ್ಕೆ ನಮ್ಗೆ ಇವರು ಬರೆ ಹಾಕ್ತಾ ಇದ್ದಾರೆ. ಅದು ಬಿಟ್ಟು ಅದನ್ನ ಕೊಡಿ ಅಂತ ನಾವು ಕೇಳಕ್ ಹೋದ್ರೆ ಇವ್ರದೊಂದು ವಿಶಿಷ್ಟವಾದಂತಹ ಒಂದು ಲಾಜಿಕ್ ಇದೆ. ಕಷ್ಟದಲ್ಲಿರೋರ್ಗೆ, ಅಂಗವಿಕಲರಿಗೆ ನಾವು ಸಹಾಯ ಮಾಡಲ್ವಾ? ಇದು ಅದೇ ರೀತಿ ಸಹಾಯ ಮಾಡೋದು ನಮ್ಮ ಕರ್ತವ್ಯ ಅಲ್ವಾ? ಸ್ವಾಮಿ ಅವ್ರಿಗೆ ಕೊಡ್ಬೇಡಿ ಅಂತ ಯಾರು ಹೇಳಿದ್ರು? ನಮ್ ತೆರಿಗೆ ಹಣ ಕೊಡ್ಬೇಡಿ, ನಮ್ದ ನಾವು ಮಾತ್ರ ಇಟ್ಕೋತೀವಿ, ಅವ್ರಿಗೆ ಯಾರಿಗೂ ಕೊಡ್ಬೇಡಿ ಏನಾದ್ರೂ ಹೇಳಿದ್ವಾ?
ಈ ಮಟ್ಟದ ಈ ಮಟ್ಟದ ಅಂತರ ಯಾಕೆ? ನಾವು ಒಟ್ಟಿನಲ್ಲಿ ನಾವು ಇಲ್ಲಿ ಶೋಷಿತರಾಗ್ಬೇಕಾ, ನಾವು ಇಲ್ಲಿ ಕಡೆಗಣನೆ ಒಳಗಾಗ್ಬೇಕಾ, ಅಥವಾ ನಮಗೆ ವೈಕಲ್ಯ ಬಾಧಿಸ್ಬೇಕಾ? ಎಲ್ಲದಕ್ಕೂ ಕೊಡೋದಕ್ಕೂ, ಇವಾಗ ಕಷ್ಟದಲ್ಲಿರುವವನಿಗೂ ಕೊಡೋದಕ್ಕೂ, ನಾವು ತೊಗೊಳೋದಕ್ಕೂ ಎಲ್ಲದಕ್ಕೂ ಒಂದು ಕ್ರಮ ಅಂತ ಇರುತ್ತಲ್ವಾ? ಇವಾಗ ನಾನೊಬ್ಳು ಬಡವಿ ಆದ್ರೆ ನೀವು ಶ್ರೀಮಂತ ಆಗಿದ್ರೆ ನಾವು ನಿಮ್ಮಿಂದ ನಿಮ್ದು ಸಂಪೂರ್ಣ ಕಿತ್ಕೊಂಡು ನನ್ಗೆ ಕೊಡು ನಾನು ಬಡವಿ ಅಂತ ಹೇಳಕ್ಕಾಗತ್ತಾ? ಇಲ್ಲ ಅಲ್ವಾ? ಎಲ್ಲದಕ್ಕೂ ಒಂದು ಲಾಜಿಕ್ ಇದೆಯಲ್ಲ. ಅದ್ರ ಜೊತೆಗೆ ಇವ್ರು ಹೇಳ್ತಾರೆ ಕಷ್ಟದಲ್ಲಿರುವ ಸಹಾಯ ಮಾಡೋದು ನಮ್ಮ ಕರ್ತವ್ಯ. ನಮ್ಮ ರಾಜ್ಯದಲ್ಲಿ ಕಷ್ಟದವರಿಲ್ವಾ? ನಮ್ಮ ರಾಜ್ಯದಲ್ಲಿ ನಮ್ಮ ಈ ಕಲಬುರಗಿ ಆಗಿರ್ಲಿ, ರಾಯಚೂರು, ಕೊಪ್ಪಳ, ಯಾದಗಿರಿ ಇವರೆಲ್ಲ ಎಷ್ಟು ಕಷ್ಟದಲ್ಲಿದ್ದಾರೆ. ಈ ಜಿಲ್ಲೆಗಳಿಗೆಲ್ಲ ನಾವು ಅನುದಾನಗಳನ್ನು ಕೊಡೋದು ಬೇಡವಾ? ಅಲ್ಲಿ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅದನ್ನೆಲ್ಲ ಮೇಲೆ ತರೋದು ಬೇಡವಾ? ಬರೇ ಇವ್ರು ಅಂದ್ರೆ ಇವಾಗ ಯಾರು ಕೊಡ್ಬೇಡಿ ಅಂತ ಹೇಳ್ತಾ ಇಲ್ಲ. ಉತ್ತರ ಪ್ರದೇಶ ಆಗ್ಲಿ, ಬಿಹಾರ ಆಗ್ಲಿ, ಯಾವುದೇ ಆಗಿರ್ಲಿ, ನಮ್ಮ ದೇಶದ ರಾಜ್ಯಗಳು ಅವ್ರಿಗೆ ಬೆಳವಣಿಗೆಗೆ ನಾವು ಹೆಲ್ಪ್ ಮಾಡ್ಬೇಕು, ಎಲ್ಲ ಹೌದು. ಆದ್ರೆ ನಮ್ಮ ಯೋಗಕ್ಷೇಮವನ್ನು ಒತ್ತೆ ಇಟ್ಟು ಮಾಡಕ್ಕೆ ಸಾಧ್ಯ ಇದೆಯಾ? ಆಯ್ತು, ಇವ್ರು ಮಾಡ್ತಾರೆ ಅಂತ ಹೇಳ್ತಾರಲ್ಲ. ನಮ್ಗೆ ನೋಡಿ ಆರ್ಥಿಕ ವಿಚಾರ, ತೆರಿಗೆ ವಿಚಾರ ಹೇಳಿ, ಇನ್ನು ಸೆಸ್ ಅಂತ ನಮ್ಮ ಸೆಸ್ ಅಂತ ಒಂದು ಏನಿದೆ ಇದು ಹಣ, ಆ ಹಣದಲ್ಲಿ ಮೊದಲು ನಮ್ಗೆ ಫೈವ್ ಟು ಏಟ್ ಪರ್ಸೆಂಟ್ ಇದ್ದಿದ್ದು ಕೇಂದ್ರಕ್ಕೆ ಹೋಗ್ತಾ ಇದ್ದು. ಇವಾಗ ಇಪ್ಪತ್ತ ಮೂರು ಪರ್ಸೆಂಟ್ ಸೆಸ್ ನಮ್ಮಿಂದ ಅವರು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇಪ್ಪತ್ತ ಮೂರು ಪರ್ಸೆಂಟ್. ಆ ಇಪ್ಪತ್ತ್ ಮೂರು ಪರ್ಸೆಂಟ್ ಅಲ್ಲಿ ನಮ್ಗೆ ಒಂದು ರೂಪಾಯಿನೂ ಅವ್ರು ಕೊಡೋದಿಲ್ಲ. ಹಾಗಿದ್ರೆ ಅದನ್ನೆಲ್ಲ ಇದಕ್ಕೆ ಬಳಸ್ಕೊಳ್ಳಿ ಅಲ್ವಾ? ಇವ್ರು ಏನೆಲ್ಲ ಯೋಗಕ್ಷೇಮ ಬೇರೆ ಬೇರೆ ಎಲ್ಲ ಮಾಡ್ಕೋಬೇಕು, ಅದಕ್ಕೆ ಬಳಸ್ಕೊಳ್ಳಿ ಅಲ್ವಾ? ನಾವು ಎಷ್ಟು ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾವುದೇ ಯೋಜನೆಗಳಿಗಾಗ್ಲಿ ನಮ್ಗೆ ದುಡ್ಡು ಇವರು ಡಿಡಕ್ಟ್ ಮಾಡ್ತಾ ಇದ್ದಾರೆ. ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತಕ್ಕಿಂತ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಏನ್ ನಮ್ಗೆ ನೆರೆ ಬಂದಿತ್ತು, ಅದರ ಪರಿಹಾರಕ್ಕೆ ಕೇಳಿದ್ವಿ ದುಡ್ಡು ಏಳ್ ಸಾವಿರದ ನಾಲ್ಕುನೂರ ಎಪ್ಪತ್ತಾರು ಕೋಟಿ ಕೇಳಿದ್ವಿ. ನಮ್ಗೆ ಬಂದಿದ್ದೆಷ್ಟು ಗೊತ್ತಾ? ಒಂಬೈನೂರ ಹದಿನೆಂಟು ಕೋಟಿ ರೂಪಾಯಿ. ಅದೇ ಕೋವಿಡ್ ಕಾಲದಲ್ಲಿ ಸಾವಿರದ ಇನ್ನೂರ ಅರವತ್ನಾಲ್ಕು ಕೋಟಿ ರೂಪಾಯಿ ಆದ್ರೂ ಕೊಡ್ಬೇಕು ಅಂತ ಕೇಳಿದ್ರೆ ಕೊಟ್ಟಿದ್ದೆಷ್ಟು ಗೊತ್ತಾ? ನೂರ ಮೂವತ್ತಾರು ಕೋಟಿ ರೂಪಾಯಿ. ಸೊ ಹೀಗೆ ಮಾಡಿದಾಗ ಇವರು ಇಷ್ಟು ಕೆಟ್ಟದಾಗಿ ನಮ್ಮ ನಡ್ಸ್ಕೊಳ್ತಾ ಇರುವಾಗ ನಮ್ಮ ತೆರಿಗೆ ಹಕ್ಕಿಗೆ ನಮ್ಗೆ ಸಿಗಬೇಕಾಗಿರೋ ಅನುದಾನಕ್ಕೆ ನಾವು ಕೇಳಿದ್ರೆ ಹೇಗೆ ಅದು ತಪ್ಪಾಗಕ್ಕೆ ಸಾಧ್ಯ? ಎಲ್ಲಾ ಯೋಜನೆಗಳಲ್ಲಿ ಇವ್ರದ್ದು ಕಡಿತಾನೆ ಕಡಿತಾನೆ. ರಾಷ್ಟ್ರೀಯ ಆರೋಗ್ಯ ಮಿಷನ್ ಆಗಿರ್ಬೋದು, ಜಲ್ ಜೀವನ್ ಮಿಷನ್ ಆಗಿರ್ಬೋದು, ಇದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಆಗಿದ್ದಿರ್ಬೋದು, ಎಲ್ಲ ಬಿಟ್ಟು ನಮ್ಮ ಎಂ ಜಿ ನರೇಗಾ ಇದೆಯಲ್ಲ, ಆ ಎಂ ಜಿ ನರೇಗಾದಲ್ಲೂ ಕೂಡ ಒಟ್ಟು ಎಂಬತ್ತೆಂಟು ಪಾಯಿಂಟ್ ಐವತ್ತು ನಾಲ್ಕು ಲಕ್ಷ ಗ್ರಾಮೀಣ ಜನರು ಅದರಿಂದ ಒಂದು ಬಾಳ್ವೆ ಮಾಡ್ತಾ ಇದ್ರು. ಅಂತದ್ರಲ್ಲಿ ಅದಕ್ಕೆ ಎಂಬತ್ತೊಂಬತ್ತು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ ಅನುದಾನ ಲಾಸ್ಟ್ ಇಯರ್ ಇತ್ತು. ಈ ಸಲ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕಡಿತ ಮಾಡಿದ್ದಾರೆ. ಅರವತ್ತು ಸಾವಿರ ಕೋಟಿ ಅಷ್ಟೇ ಕೊಟ್ಟಿರುವಂತದ್ದು. ಭದ್ರಾ ಮೇಲ್ದಂಡೆ ಯೋಜನೆಗೆ ಐದ್ ಸಾವಿರದ ನಾಲ್ಕುನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಒಂದು ರೂಪಾಯಿ ಕೊಡ್ಲಿಲ್ಲ. ಬೇಟಿ ಬಚಾವ್ ಬೇಟಿ ಪಡಾವೋ ಅಂತ ಹೇಳಿದ್ರಲ್ಲ, ಅದಕ್ಕೂ ಒಂದು ರೂಪಾಯಿ ನಮ್ಮ ರಾಜ್ಯಕ್ಕೆ ಕೊಡ್ಲಿಲ್ಲ. ಅದನ್ನ ಸಂಸತ್ಗೆ ಒಂದು ಸಮಿತಿ ಹೇಳಿದೆ, ಅದರ ಏಯ್ಟಿ ಪರ್ಸೆಂಟ್ ಬೇಟಿ ಬಚಾವೋ ಬೇಟಿ ಪಡಾವೋ ಇದೆಯಲ್ಲ, ಅದರ ಏಯ್ಟಿ ಪರ್ಸೆಂಟ್ ಜಾಹೀರಾತಿಗೆ ಹೋಗಿದೆ ಅಂತ ಸಂಸತ್ಗೆನೆ ವರದಿ ಸಲ್ಲಿಸಿದ್ದಾರೆ. ಆಯ್ತಾ, ಒಂದು ಸಮಿತಿ ವರದಿ ಸಲ್ಲಿಸಿದೆ. ಇನ್ನೊಂದು ವಿಚಾರ ಇವ್ರು ಹೇಳ್ತಾರೆ, ನಾವು ಅಭಿವೃದ್ಧಿ ಮಾಡಿದ್ವಿ ಅಭಿವೃದ್ಧಿ ಮಾಡಿದ್ವಿ ಅಂತ. ಒಂದು ವಿಚಾರ ಒಂದು ವಿಚಾರ ಹೇಳ್ಬೇಕು. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಬಂದ ಅಷ್ಟೂ ಪ್ರಧಾನಿಗಳು ಮಾಡಿರುವಂತಹ ಸಾಲ ಐವತ್ತ ನಾಲ್ಕು ಲಕ್ಷ ಕೋಟಿ. ಆದ್ರೆ ಈ ಮೋದಿ ಅನ್ನುವಂತಹ ಒಬ್ಬೇ ಒಬ್ಬ ಪ್ರಧಾನಿ, ನಮ್ಮ ದೇಶದ ಪ್ರಧಾನಿ, ಹತ್ತು ವರ್ಷದಲ್ಲಿ ಮಾಡಿರುವಂತಹ ಸಾಲ ನೂರ ಅರವತ್ನಾಲ್ಕು. ಇದು ಇವರ ಅಭಿವೃದ್ಧಿಯ ಕತೆ. ಅದ್ರ ಮೇಲೆ ಹೇಳೋದೆಲ್ಲ ಬಡವರಿಗೆ ಕಷ್ಟ, ಬಡವರಿಗೆ ಅದ್ರ ಮೇಲೆ ಹೇಳೋದೆಲ್ಲ ಬಡವರಿಗೆ ಸಹಾಯ ಮಾಡೋದು ಬೇಡವಾ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದು ಬೇಡವಾ ಎಲ್ಲ ಕೇಳ್ತಾರೆ. ಆದ್ರೆ ನಿಜವಾಗ್ಲೂ ಇವ್ರು ಮಾಡ್ತಾ ಇರೋದೇನು? ಎನ್ ಪಿ ಎ ಅಂತ ಹದಿನಾಲ್ಕೂವರೆ ಲಕ್ಷ ಕೋಟಿ ಸಾಲನ ಸೆಪರೇಟ್ ಇಡ್ತಾರೆ, ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಂತ ಸೆಪರೇಟ್ ಇಡ್ತಾರೆ. ಕಾರ್ಪೊರೇಟ್ ಏನು ಧನಿಗಳಿದ್ದಾರೆ ಅವ್ರಿಗೆ ಕೋಟ್ಯಂತರ ರೂಪಾಯಿ ಎಲ್ಲವನ್ನು ಮನ್ನಾ ಮಾಡಿ ಬಿಡ್ತಾರೆ. ನಾವು ನಮ್ಮ ನ್ಯಾಯದ ಪಾಲನ್ನ ಕೇಳಿದ್ರೆ ಮಾತ್ರ ನೀವು ದೇಶ ಒಡೆಯುವ ಮಾತಾಡ್ತೀರಾ. ದೇಶ ಒಡೆಯುವ ಮಾತಾಡ್ತಾ ಇಲ್ಲ ಸ್ವಾಮಿ. ಈ ರೀತಿ ಅನ್ಯಾಯ ಮಾಡಿದ್ರೆ ಯಾರ ಮನಸ್ಸಿನಲ್ಲಾದ್ರೂ ಬಂದೇ ಬರುತ್ತೆ. ಒಂದು ಬೆಕ್ಕಿಗೆ ಅದು ಹೊಡೆದ್ರು ಅದು ತಿರುಗಿ ಬೀಳುತ್ತೆ. ಅಂತದ್ರಲ್ಲಿ ಈ ರೀತಿ ಸತತವಾಗಿ ನಮ್ಮನ್ನ ಶಕ್ತಿಹೀನರನ್ನಾಗಿ ಮಾಡಿದ್ರೆ ಖಂಡಿತವಾಗ್ಲೂ ಅದನ್ನ ಕೇಳುವುದು ನಮ್ಮ ಕರ್ತವ್ಯ, ಕೇಳೇ ಕೇಳ್ತೀವಿ. ಈ ಒಂದು ಐತಿಹಾಸಿಕವಾದಂತಹ ಹೋರಾಟದಲ್ಲಿ ನಾಡಿನ ಎಲ್ಲ ಜನರು ಕೂಡ ಭಾಗಿಯಾಗಿ ಈ ಹೋರಾಟವನ್ನು, ಅಂದ್ರೆ ನಾನು ಏನ್ ಹೇಳುವಂತದ್ದು ಇಲ್ಲಿ ಖಂಡಿತವಾಗ್ಲು ಇದು ಇವಾಗ ಬರೇ ಬಿಜೆಪಿ ಗವರ್ಮೆಂಟ್ ಅಂತ ಮಾತ್ರ ಅಲ್ಲ, ನಾಳೆ ಕಾಂಗ್ರೆಸ್ ಗವರ್ಮೆಂಟ್ ಅಧಿಕಾರಕ್ಕೆ ಬಂದ್ರು ಏನಾಗ್ಬೇಕು, ನಾವು ನಮ್ಮ ರಾಜ್ಯದ ಅನುದಾನ ಆಗ್ಲಿ, ಪಾಲಾಗ್ಲಿ, ತೆರಿಗೆ ಹಣ ಆಗ್ಲಿ ಕೇಳೋದನ್ನ ಬಿಡಬಾರ್ದು. ಮೊದಲು ನಾವು ನಮ್ಮ ಯೋಗಕ್ಷೇಮ, ಆಮೇಲೆ ನಾವು ರಾಜಕೀಯ ಪಕ್ಷಗಳಿಗೆ ತಲೆ ಹಿಡಿಯೋ ಕೆಲಸ ಮಾಡಬೇಕು ಹೊರತು ಸಹಾಯ ಮಾಡಲು ನಮ್ಮ ಕರ್ನಾಟಕಕ್ಕೆ, ಕನ್ನಡಿಗರಿಗೆ ಯಾವುದೇ ಅನ್ಯಾಯ ಆಗದ ರೀತಿಯಲ್ಲಿ ನಮ್ಗೆ ದೇವರು ಕೊಟ್ಟ ಬುದ್ಧಿಯನ್ನ, ನಾಲಿಗೆಯನ್ನ ಬಳಸಬೇಕು ಅಂತ ನಾನು ಹೇಳ್ತೀನಿ. ಯಾಕೆ ಇಷ್ಟು ಬೇಜಾರಾಗಿದೆ ಅಂದ್ರೆ, ಮುನಿರತ್ನ ಅನ್ನುವಂತ ಒಬ್ಬ ವ್ಯಕ್ತಿ ಹೇಳಿದ್ದಾರೆ, ಇಲ್ಲಿ ಮಾಡೋದೆಲ್ಲ ದಾನ, ಅಲ್ಲಿ ಹೋಗಿ ಭಿಕ್ಷೆ ಕೇಳ್ತಾರೆ ಅಂತ. ಭಿಕ್ಷೆ ಕೇಳಲಿಕ್ಕೆ ಇದು ಯಾರಪ್ಪನ ಸ್ವತ್ತು ಅಲ್ಲ, ಯಾರಪ್ಪನ ಮನೆ ಸ್ವತ್ತಲ್ಲ ಮಿಸ್ಟರ್ ಮುನಿರತ್ನ. ಮರ್ಯಾದೆಯಿಂದ ಸ್ವಲ್ಪ ಒಂದು ಒಂಚೂರಾದ್ರೂ ನಾಲೆಜ್ ಬೇಕು. ಸಂಸದರು, ಶಾಸಕರು ಅಂತ ಅನ್ನಿಸ್ಕೊಂಡವರಿಗೆ ಒಂದು ಚೂರು ಒಂದು ಚೂರು ತತ್ವ, ಸಿದ್ಧಾಂತ, ಒಂದು ಸ್ಥಿಮಿತತೆ ಎಲ್ಲ ಬೇಕಾಗತ್ತೆ. ಸೊ ಈ ಕಾರಣದಿಂದ ಹೇಳ್ತಾ ಇದ್ದೀನಿ, ನಾಡಿನ ಎಲ್ಲ ಜನರು ಕೂಡ ಈ ಒಂದು ಕಿಚ್ಚು ಆರದಂತೆ ನಮ್ಮ ಕರ್ನಾಟಕಕ್ಕೆ ಹೆಚ್ಚಿನ ಅನುದಾನ, ತೆರಿಗೆ ಹಣ ಎಲ್ಲವೂ ಬರೋದ ಪರವಾಗಿ ನಾವು ಹೋರಾಡಬೇಕು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.